Full best wishes from Kiccha Bhuvan and team ಅಂತ ಹಾಕ್ಸಿದೀವಿ.
ಟೈಮ್ ಬಂದು ಇವಾಗ 5:19 ಬೆಳಗ್ಗೆ. ಎಷ್ಟೋ ಜನಕ್ಕೆ ಕನಸಿರುತ್ತೆ ಅಂತ ಹೇಳಿದ್ದೆ. ಎಲ್ಲಿಗೆ ಹೋಗ್ತಿರೋದು ಅಂದರೆ
ಎಲ್ಲಾರ್ದು ಕನಸು ಏನೋ ಇಲ್ಲಿ ಬರಬೇಕು ಅನ್ನೋದು.
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ ನಾವು ದುರ್ಗಾ ಪರಮೇಶ್ವರಿ ಚಾಟ್ಸಿಗೆ ಬಂದಿದ್ದೀವಿ ಮ್ಯಾಕ್ಸ್ ಪ್ರಮೋಷನ್ಗೆ.
ಹಾಂ,
ನೆನ್ನೆ ನಮ್ಮ kiccha bhuvan ಅವರು ಫುಲ್ಲು ಬ್ಯುಸಿ ಇದ್ರು, 3 ದಿನ ಸಿಕ್ಕಿರ್ಲಿಲ್ಲ.
ಬಾಸ್ ಜೊತೆ ಇದ್ವಿ.
ಸೊ ನೋಡಿ ಮ್ಯಾಕ್ಸ್ ಪ್ರಮೋಷನ್ ಮಾಡ್ತಾ ಇದೀವಿ. ಎಲ್ಲರೂ ತಪ್ಪದೆ ಖಂಡಿತ ಡಿಸೆಂಬರ್ 25ನೇ ತಾರೀಕು ಮ್ಯಾಕ್ಸ್ ಮೂವಿ ನೋಡಿ ಸಪೋರ್ಟ್ ಮಾಡಿ.
ಹಾಯ್ ಹೇಳ್ಬಿಡಿ.
ನೋಡಿ ಹೆಂಗಿದಾರೆ ನಮ್ಮ ಬಾಸು, ಆ ಲುಕ್ಕೆ ಲುಕ್ಕು kiccha kiccha ಅನ್ನೋದು ಅದಕ್ಕೆ ಹೆಸರಿಟ್ಟಿರೋದು.
ಯಾಕಂದ್ರೆ ಫ್ರೆಂಡ್ ಹಿಂಗೆ ಬರ್ತಾರಲ್ಲ, ಹಿಂಗೆ ನೋಡ್ತಾ ಇರ್ತಾರೆ.
ಹ್ಞೂ ಆ್ಯಕ್ಚುಲಿ ಏನೋ ಟ್ರೈ ಮಾಡ್ತಾ ಇದ್ದೆ ವ್ಲಾಗ್ ಮಾಡೋದು ಹೆಂಗೆ ಅಂತ, ಅದಕ್ಕೆ ಮನ್ಸಿಗೆ ಬಂದಿದ್ದೆಲ್ಲ ಹೇಳ್ತಾ ಇದ್ದೀನಿ. Full best wishes from Kiccha Bhuvan and team ಅಂತ ಹಾಕ್ಸಿದೀವಿ. ಬನ್ನಿ ಸಪೋರ್ಟ್ ಮಾಡಿ.
ಸಪೋರ್ಟ್ ಎಲ್ಲ ಮಾಡೋ ಅವಶ್ಯಕತೆನೇ ಇಲ್ಲ. ಆಡಿಯೋ ಲಾಂಚಲ್ಲೇ ನೋಡಿದ್ರಿ, ಒಂದಿನ ಮುಂಚೆ ಮಾಡಿದಷ್ಟೇ ಅನೌನ್ಸ್ಮೆಂಟ್ ಯಾವ ರೇಂಜಲ್ಲಿ ಇತ್ತು ಅಂತ ಅಲ್ಲೇ ಗೊತ್ತಾಯ್ತು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಪ್ರಮೋಷನ್ನೇ ಬೇಕಾಗಿಲ್ಲ ಆ್ಯಕ್ಚುಲಿ ಹೇಳೋದು. ನನ್ನ ಖುಷಿಗೆ ನಾನು ಮಾಡ್ತಾ ಇರೋದು ಅಷ್ಟೇ. ನನ್ನ ಪ್ರೀತಿಸೋರು ತುಂಬ ಇದ್ದಾರಲ್ಲ ಹೇಟರ್ಸು, ಅವ್ರಿಗೋಸ್ಕರ.
ಹೇಟರ್ಸ್ ಒಬ್ರ ಇಬ್ರ ದುಶ್ಮನ್ ಕಹಾ ಅಂದ್ರೆ ಊರ್ ತುಂಬಾ ಹೇ ಅಂತ ಅನ್ನಂಗಾಯ್ತು.
ಕಾಲೇಜ್ ತುಂಬ ನನಗೆ.
ಫುಲ್ಲು ಬಾಸ್ ನೋಡಿ ಹಿಂಗಿದೆ ಲುಕ್ಕು. ಮ್ಯಾಕ್ಸ್ ಮೂವಿ ನೋಡಿ, ಮ್ಯಾಕ್ಸ್ ಮೂವಿ ನೋಡಿ.
ಅಣ್ಣ ಅಣ್ಣ ಇರ್ಬೇಕು.
ಹಂಗೆ ಪಕ್ಕದಲ್ಲಿ ಒಂದು QR code ಇದೆ, ಸ್ಕ್ಯಾನ್ ಮಾಡಿದ್ರೆ ಒಂದು
ಅದು ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬು ಮಾಡಿ.
ಮಾಡಿಲ್ಲ ಅಂದ್ರೆ ಮಾಡಿ, ಅಲ್ಲೊಂದು ಗಂಟೆ ಇರುತ್ತೆ, ಅದನ್ನ ಒತ್ತಿ
ಏನು ಗಂಟೆನೋ
ನೋಟಿಫಿಕೇಶನ್ಸ್ ಬೆಲ್ ಐಕಾನ್.
ಹಂಗೆ ಹೇಳ್ಬೇಕು. ಅಲ್ಲಿ ನೋಡಲ್ಲ, ನನ್ನ ಬ್ಲಾಗ್ ನೋಡ್ತೀನಿ.
ವ್ಲಾಗ್ ನೋಡ್ತಾ ಇದ್ದೀನಿ ನೋಡಿ. ನಮ್ಮ kiccha bhuvan ಒಂದು ವ್ಲಾಗ್ ನೋಡ್ತಿದ್ರು ಆಲ್ರೆಡಿ ಇಲ್ಲಿ. ಓ ನಮ್ದೇ ವ್ಲಾಗು, ನಮ್ದೇ ವ್ಲಾಗು ಬರ್ತಾ ಇದೆ, ಲಾಸ್ಟಲ್ಲಿ ಬರುತ್ತೆ ನೋಡಿ ಅಲ್ಲಿ ಫುಲ್ಲು. ಏನೋ ಓಕೆನಾ ಅಂತ, ಓಕೆನಾ ಎಲ್ಲಾನು ನಮ್ಗೆಲ್ಲ ಓಕೆ ನಮ್ಗೆ.
ಗೈಸ್, ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಿ ಅಷ್ಟೊತ್ತಿಗೆ ಸುರೇಶ್ ಬಂದ. ಸುರೇಶ್ ಮನೆ ಹತ್ರ ಬಂದಿದ್ದೀನಿ. ಗಾಡಿ ಚೈನ್ನ ಕ್ಲೀನ್ ಮಾಡ್ತಾವನೆ. ಸೊ ಏನಕ್ಕೆ ಇದು ಮಾಡ್ತಿರೋದು ಅಂದರೆ, ನಾಳೆ ಎಲ್ಲ ಹೋಗ್ತಾ ಇದ್ದೀನಿ ಈಚೆ. ಅದು ನಿಮಗೆ ಬೆಳಗ್ಗೆ ಗೊತ್ತಾಗತ್ತೆ ಎಲ್ಲಿಗೆ ಹೋಗ್ತೀನಿ ಅಂತ, ಬೆಳಗ್ಗೆ ಹೇಳ್ತೀನಿ. ಸೊ ಅವ್ನ ಗಾಡಿ ಬೇಕಾಗಿತ್ತು, ಅದಕ್ಕೆ ನನ್ನ ಗಾಡಿ ಅವನಿಗೆ ಕೊಟ್ಟು ಅವನ ಗಾಡಿ ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಅದು ಎಷ್ಟೋ ಜನಕ್ಕೆ ಕನಸು ಅಲ್ಲಿಗೆ ಹೋಗ್ಬೇಕು ಅಂತ, ಆದರೆ ಎಲ್ಲಿ ಅಂತ ಅನ್ನೋದನ್ನು ಬೆಳಗ್ಗೆ ನಿಮಗೆ ಹೇಳ್ತೀನಿ. ಸೊ ಇವಾಗ ಗಾಡಿ ಇಸ್ಕೊಂಡು ಮನೆ ಹತ್ರ ಹೋಗಿ ವ್ಲಾಗ್ನ ಸ್ಟಾಪ್ ಮಾಡ್ತೀನಿ. ತಿರ್ಗಾ ನಾಳೆ ಬೆಳಗ್ಗೆ 6 ಗಂಟೆ 5 ಗಂಟೆಗೆ ಬೆಳಗಿನ ಜಾವ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ಬೆಳಗ್ಗೆ ನಾನು ನಿಮಗೆ ಸಿಗ್ತೀನಿ. ಬಾಯ್. ಏ ಆಯ್ ಹೇಳ್ಬಿಡಪ್ಪ, ಎಷ್ಟೋ ದಿನ ಆದಮೇಲೆ ಸಿಕ್ಕಿದೆ.
ಬಾಯ್ ಅಂತ. ಹೊಸ ಸಬ್ಸ್ಕ್ರೈಬರ್ಸು ಯಾರ್ಯಾರು ಇದ್ದೀರಾ, ಯಾರು ಈ ಬ್ಲಾಗ್ ನೋಡ್ತಾ ಇದ್ದೀರಾ, ಇವನು ಬಂದು ನನ್ನ ಸುರೇಶ್ ಅಂತ, ನನ್ನ school friend, childhood friend. And ನನ್ನ ಯೂಟ್ಯೂಬ್ ಚಾನಲ್ ಏನೇ ಇದ್ರೂ ಕೂಡ ಮೇನ್ ರೀಸನ್ ಈ ಸಾಹೇಬ್ರೆ. ನಾಳೆ ಬೆಳಗ್ಗೆ ಸಿಗ್ತೀನಿ, ಬಾಯ್.
Good morning guys. Time ಬಂದು ಇವಾಗ 5:19 ಬೆಳಗ್ಗೆ. ಸೊ ನಾನು ನಿನ್ನೆ ಹೇಳಿದ್ದೆ ಎಲ್ಲೋ ಹೋಗ್ತಾ ಇದ್ದೀನಿ ಅಂತ, ಎಷ್ಟೋ ಜನಕ್ಕೆ ಕನಸಿರುತ್ತೆ ಅಂತ ಹೇಳಿದ್ದೆ. ಎಲ್ಲಿಗೆ ಹೋಗ್ತಿರೋದು ಅಂದರೆ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀನಿ. ಸಿ ಸಿಗ್ತೀನಿ.
ಗೈಸ್, ಫೈನಲಿ ರೆಡಿ ಆಗಿದ್ದೀನಿ, ಇವಾಗ ಹೊರಡೋಣ. ಟೈಮ್ ಬಂದು 6:10. ಲೇಟ್ ಮಾಡ್ತೀರಾ, let's go. Guys, ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ, ಹೊರಡೋದಕ್ಕೆ ರೆಡಿಯಾಗಿದ್ದೀನಿ. ಫುಲ್ ಮಂಜು ಮಂಜು ಮಂಜು, ಗಾಡಿ ಕೂಡ ರೆಡಿ ಇದೆ, ಬನ್ನಿ ಹೊರಡೋಣ. ಗೈಸ್, ಆನ್ the way ಹೋಗ್ತಿದ್ದೆ, ಒಳ್ಳೆ ವ್ಯೂ ಪಾಯಿಂಟ್ ಸಿಕ್ತು, ಅದಕ್ಕೆ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ನಿಲ್ಸಿದ್ದೀನಿ. Let's continue the journey to the Bigg Boss. ಬಾಸ್ನ ನೋಡೋಕೆ ಹೋಗ್ತಾ ಇದೀನಿ, ಬನ್ನಿ ಹೋಗೋಣ.
ಬಿಗ್ ಬಾಸ್ ಇಂಥವ್ ಹಿಂದಿ ಆಡೋರ್ನ ನಮ್ಮ ಕರ್ನಾಟಕದಾಗ ಇಟ್ಟಬಾರ್ದು, ತಿಕ್ಬೇಕು ಇಂಥವ್ರನ್ನೆಲ್ಲ. ಏ ನೀ ಹಿಂದೆ ಏನಾರ ಏನಾರ ಬೇಬಾರ್ದು ನಮ್ಗ. ಆ ಬಿಗ್ ಬಾಸ್, ನಾವು ಸುರಪುರ್ಲಾಸ್ ಬಂದಿರ್ತೀವಿ, kiccha sudeep ಅಭಿಮಾನಿ. ಈ ಸಾಲಿ ಹನುಮಂತ್ಗೆ ನಮ್ಮ ಓಟ. ಏ ಇದ ಸ್ವಲ್ಪ ಇಲ್ಲಿ ಹೇಳಿರೋದ ಮುಂಜೆ ಚಂದ ಕಡೆ kiccha sudeep ಬರ್ತಾರಲ್ಲ, ಅವ್ರಿಗೆ ಹೇಳ್ ನೋಡ್ ಭಯ. ಹೇಳಿ ಹನುಮಂತಣ್ಣ ಎಲ್ಲಿಪ್ಪ, ಹೊರಗೆ ಬಾ ಒಂದ್ ಸ್ವಲ್ಪ.
ಆ್ಯಂಡ್ ಬಿಗ್ ಬಾಸ್ ಮನೇನ ತೋರಿಸ್ತೀನಿ ನೋಡಿ. ಅದು ಎಂಟ್ರೆನ್ಸು, ಎಷ್ಟೋ ಜನ ನೋಡಿರ್ತೀರ, ಬಟ್ ಆದರೂ ಇನ್ನೊಂದು ಸಲ. ತುಂಬ ದೊಡ್ಡದಾಗಿದೆ, ಒಳಗೆ ಹೋಗೋಣ, let's go. Guys, ಇವಾಗ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿ ಗಾಡಿ ಒಳಗಡೆ ಬಂದಿದ್ದೀವಿ. ಹಾಗೆ ಇವರಿಬ್ಬರು ಸಿಕ್ಕಿದ್ದಾರೆ. ಇವ್ರು ಯಶವಂತಪುರ ಅಂತೆ, ನೀವೆಲ್ಲಿರೋದು?
ನಮ್ಮದು ಯಶವಂತಪುರ ಬ್ರೋ.
ಹಾಂ, ನಿಮ್ಮ ಹೆಸರು ಹೇಳ್ಬಿಡಿ.
ನಮ್ಮ ಹೆಸರು ಹನುಮದಾಸ್ ಅಂತ.
Okay, nice meeting.
ಇವನ ಹೆಸರು ಗಣೇಶ್.
ನನ್ನ ಹೆಸರು ಗಣೇಶ್ ಕುಮಾರ್ ಅಂತ.
ಓಕೆ, ಬಂದಿದ್ದೀನಿ. ಒಳಗೆ ಫೋನ್ ತೊಗೊಂಡು ಹೋಗ್ಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಲ್ಲ ಇಲ್ವಾ?
ಫೋನ್ ಅಲೋ ಇಲ್ಲ ಅಂತೆ. ಇಲ್ಲ ಅಂತೆ.
ಏನು ಮಾಡಬೇಕು?
ಅದೇ ಇಲ್ಲೇ ಎಲ್ಲ ಇಡ್ಬೇಕು, ನಮ್ಗೆ ಗೊತ್ತಿರೋರು ಇದ್ದಾರೆ, ಅವ್ರಿಗೆ ಕೊಟ್ಟು ಹೋಗ್ಬೇಕಷ್ಟೇ.
ನಾನು ಸೈಲೆಂಟಲ್ಲಿ ಹಾಕಿ ಎತ್ಕೊಂಡು ಹೋಗ್ಬಿಡಿ,
ಬೇಡ.
ಯಾಕಂದರೆ ಎಷ್ಟೊಂದು ಜನ ಎತ್ಕೊಂಡು ಹೋದ್ರು.
ಹಾಂ, ಇಲ್ಲ ಹೇಳಿದ್ರಲ್ಲ, ಅಲ್ಲೇ ವಾಪಸ್ ಕಾರಾಗಿ ಇಟ್ಟಾಕ್ ಬಂದರು, ಅದಕ್ಕೆ ನೋಡಿ ಕೇಳಿ ಒಂದು ಮಾತು.
ಎಲ್ಲ ಕಾರಾಗಿ ಇಡ್ತಾರೆ, ಇಲ್ಲ ಎತ್ಕೊಂಡು ಹೋಗ್ಬೋದು.
ಆಮೇಲೆ ಅವ್ರ ಕಾರ್ ಎತ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಯಾಕೆ ಬೇಕು? ಅಯ್ಯೋ ರಾಮ.
ಹೌದೌದು ಹೌದು.
ಒಳಗೆ ಹಿಂಗಿದೆ ಗೈಸ್ ಪಾರ್ಕಿಂಗ್. ಗೈಸ್, ಇದು ಏನು ಟಾಸ್ಕ್ ಎಲ್ಲ ಕೊಟ್ಬಿಟ್ಟು ಇದಾಗಿರತ್ತಲ್ಲ, ಎಲ್ಲ ಸ್ಟೋರ್ ಮಾಡೋಕ್ಕೆ ಜಾಗ ಇದು.
ಗೈಸ್, ಮೊನ್ನೆ ತಾನೇ ಈ ಟಾಸ್ಕ್ ಆಡಿದ್ರಲ್ಲ, ಆ ರೋಪು ಕಲರ್ ಯಾವ ಥರ ಇರುತ್ತೋ ಲೈನ್ ವೈಸ್ ಇದು ಮಾಡಬೇಕು ಅಂತ ಎಲ್ಲ ಇದು ಇದೆ ಇಲ್ಲಿ. ಗೈಸ್, ಅಲ್ಲಿಂದ ಪಾರ್ಕಿಂಗಿಂದ ಈ ಕಡೆ ಬಂದು ಈ ಕಡೆನೇ ಸೆಟ್ಟು ಇರೋದು. ಮೀನ್ಸ್ ಟಾಸ್ಕ್ ಎಲ್ಲ ಆಡಿ ಎಲ್ಲ ಐಟಮ್ಸ್ ಇಲ್ಲೇ ಇರೋದು. ಆ್ಯಂಡ್ ಆ ಕಡೆನೇ ಎಂಟ್ರಿ. ಗೈಸ್, ಫೈನಲಿ ಶೋ ಮುಗಿಸ್ಕೊಂಡು ಈಚೆ ಬಂದೆ. ಎಲ್ಲರದ್ದು ಕನಸು ಏನೋ ಇಲ್ಲಿ ಬರಬೇಕು ಅನ್ನೋದು ಫೈನಲಿ ಆಗಿದೆ. I am happy. ಅಣ್ಣನ ನೋಡಿ ಅಲ್ಲಿ ಹಶ್ವಾಗಿಲ್ಲ, ಇಲ್ಲಿ ಈಚೆ ಬಂದಾನು ಹಶ್ವಾಗ್ತಿದೆ. ಬನ್ನಿ ಏನೋ ತಿನ್ನಕ್ಕೆ ಹೋಗಿ ಆಮೇಲೆ ಸಿಗ್ತೀನಿ. ಗೈಸ್, ನಮ್ಮ ಶೋ ಆದಮೇಲೆ ಎಷ್ಟು ಜನ ಕಾಯ್ತಿಯಾರ ನೋಡಿ ಸೆಕೆಂಡ್ ಶೋಗೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ತಿಂತ ಮಾತಾಡ್ತೀನಿ ಅಂದೀನಿ. ಲಾಸ್ಟ್ ಒಂದ್ಸಲ ನೋಡ್ಕೊಂಬಿಡಿ, ನೆಕ್ಸ್ಟ್ ವೀಕ್ ತಿರ್ಗಾ ಬರೋಣ. ಬನ್ನಿ, ಸಿಗ್ತೀನಿ. ದೂರದಿಂದ ಬಿಗ್ ಬಾಸು ಈ ಥರ ಕಾಣುತ್ತೆ. ಎಷ್ಟು ದೊಡ್ಡದು ಅಂದರೆ ಇಲ್ಲೆಲ್ಲೋ ಲಾಸ್ಟಲ್ಲಿ ಮನೆ ಇರೋದು, ಇಲ್ಲಿ ಶೋ ನಡೆಸ್ಕೊಡೋದು. ಎಷ್ಟು ದೊಡ್ಡದು ನೋಡಿ.
ಹೆಂಗೆ ಸಿಂಹ ಹಿಡ್ದಲ್ಲ ನರಿ ಬುಡಕು.
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ಏ, ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ.
ಗೈಸ್, ನಿನ್ನೆ ಬಂದ್ಬಿಟ್ಟು ಮಲ್ಕೊಂಬಿಟ್ಟೆ ನೈಟು. ಈವನ್ ಬ್ಲಾಗ್ ಇವತ್ತು ಬೆಳಗ್ಗೆ ಎಡಿಟ್ ಮಾಡಿ ಇವತ್ತೇ ಆಗ್ತಾ ಇರೋದು. ನೀವು ನೋಡ್ತಿರೋದು ಇವತ್ತೇ ಎಡಿಟ್ ಮಾಡಿ ಇವತ್ತೇ ಆಗ್ತಿರೋದು. ನಿನ್ನೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳಿದ್ರೆ it was amazing, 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 mind blowing ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನು ಅಂದರೆ, ನಾನು ಏನೋ ತಿಂದ್ಬಿಟ್ಟು ಸಿಗ್ತೀನಿ ಅಂತ ಹೇಳಿದೆ. ಮನೆಗೆ ಬರೋ ನಾ ಹಂಗೆ ಸ್ವಲ್ಪ ಬೇರೆ ಕಡೆ ಹೋಗಿದ್ದೆ, ರಾಜಾಜಿನಗರ್ ಸೈಡು. ಅಲ್ಲಿ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಲೇಟ್ ಆಯಿತು, ತಿಂದ್ಬಿಟ್ಟು ಮಲ್ಕೊಂಬಿಟ್ಟೆ. I am so much happy. ಯಾಕಂದರೆ ಒಂದು ಸಲ ಆಸೆ ಇತ್ತು ನನಗೆ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂತ. ಕೊನೆಗೆ ಹೋಗಿ ಬಂದೆ. ಟಿವಿಲಿ ಕೂಡ ಬಂದೆ. ಎಲ್ಲರೂ ಮೆಸೇಜ್ ಮಾಡಿದ್ರು, ಟಿವಿಲಿ ಬಂದಿದೆ, ಟಿವಿಲಿ ಬಂದಿದೆ ಅಂತ. I am happy, ಒಂದು ಲೆವೆಲಿಗೆ ಹೋಗ್ತಾಯಿದ್ದೀನಿ ಅಂತ. ಆ್ಯಂಡ್ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ಹೆಂಗಿದ್ದೀನಿ, ನನಗೆ ನಂಗೆ ಪ್ರೌಡ್ ಇದೆ. ಬೇರೆಯವ್ರಿಗೆ ಪ್ರೌಡ್ ಮಾಡ್ಕೋಬೇಕು, ಪ್ರೌಡ್ ಮಾಡಿಸ್ಬೇಕು ಅನ್ನೋದು ನನ್ನ ಗುರಿ ಅಂತೂ ಅಲ್ಲ. ನನಗೆ ನಾನು ಫಸ್ಟ್ ಪ್ರೌಡ್ ಆಗಿರಬೇಕು, ಅದು ನಾನು ಆಗಿದ್ದೀನಿ. ಆ್ಯಂಡ್ ನಿನ್ನೆ ಎಕ್ಸ್ಪೀರಿಯನ್ಸ್ ಏನೋ ಕೇಳ್ತು ಅಂದರೆ ಹೇಗಿರುತ್ತೆ, ಹೆಂಗೆ ಹೋಗೋದು, ಹಂಗೆ ಎಷ್ಟೊಂದು ಕ್ವಶನ್ಸ್ ಇರುತ್ತೆ ಎಲ್ಲರ ಮೈಂಡಿಗೂ, ನನಗೂ ಇತ್ತು.
ಸಿಕ್ಕಾಪಟ್ಟೆ ಕ್ವಶನ್ಸ್ ನನಗೂ ತಲೆಯಲ್ಲಿತ್ತು. ಅಲ್ಲಿ ಹೋಗೋ ತನಕ ನಂಗೆ ಗೊತ್ತಾಗಿಲ್ಲ. ಫಸ್ಟ್ ಏನಿಲ್ಲ ಗೈಸ್, ಫಸ್ಟು ಒಳಗೆ ಹೋಗ್ಬೇಕು ಅಂದರೆ ಯಾರ ಥರ ಇನ್ಫ್ಲೂಯೆನ್ಸ್ ಇರಬೇಕು. ಇನ್ಫ್ಲೂಯೆನ್ಸ್ ಇದ್ದರೆ ಮಾತ್ರ ಹೋಗೋಕ್ಕಾಗೋದು. ನನಗಿತ್ತು, ನಾನು ಹೋದೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಒಳಗೆ ಹೋದ್ಮೇಲೆ ಕಾರ್ ಏನಾರು ತೊಗೊಂಡೋಗಿದ್ರೆ ಕಾರಲ್ಲೇ ಫೋನು, ಎಲೆಕ್ಟ್ರಾನಿಕ್ ಐಟಮ್ಸ್ ಏನಿದೆಯೋ ಪ್ರತಿಯೊಂದೂ ಕಾರಲ್ಲೇ ಹೋಗಬೇಕು. ಅಕಸ್ಮಾತ್ ಬೈಕು ಇಲ್ಲ ಸ್ಕೂಟಿ ತಂದಿದ್ದರೆ ಡಿಕ್ಕಿಲಿ ಹಾಕ್ಬೋದು. ಬೈಕ್ ಏನೋ ತಂದಿದ್ದರೆ ಅಲ್ಲಿ ಇನ್ನು ನಾನು ಹೇಳಿದ್ದೆ ಇದು ಸೆಟ್ಟಿಗೆ ಹೋಗೋದು ಜಾಗ ಅಂತ, ಬಿಗ್ ಬಾಸ್ ಎಂಟ್ರಿ ಆಗೋದು ಇಲ್ಲಿಂದನೇ ಅಂತ. ಅಲ್ಲಿ ಆಚೆ ಕಡೆನೇ ಟೇಬಲಲ್ಲಿ ಕೂತಿರ್ತಾರೆ, ಲಾಕರ್ಸ್ ಇರುತ್ತೆ. ಅಲ್ಲಿ ಅವರು ಟೋಕನ್ ಕೊಡ್ತಾರೆ. ನಾವು ಅವ್ರಿಗೆ ನಮ್ಮ ಫೋನ್ ಆಗಲಿ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಲಿ ಪ್ರತಿಯೊಂದು ಅವ್ರಿಗೆ ಕೊಡಬೇಕಾಗತ್ತೆ. ಕೊಟ್ಬಿಟ್ಟು ಅವರು ಕವರ್ ಮಾಡಿ ಇದು ಮಾಡಿ ಒಳಗೆ ಇಟ್ಕೊತಾರೆ. ನಾವು ಶೋ ಎಲ್ಲ ಮುಗಿಸ್ಕೊಂಡು ಬಂದು ಈಚೆ ಬಂದಾದಮೇಲೆ ಟೋಕನ್ ಕೊಟ್ಟರೆ ಆ ಫೋನ್ ಏನಿರುತ್ತೆ ನಾವು ಕೊಟ್ಟಿರೋದು ಅದು ನಮಗೆ ವಾಪಸ್ ಸಿಗತ್ತೆ. ಆ್ಯಂಡ್ ಇನ್ನೊಂದೇನು ಅಂದರೆ, ನನಗೆ ಒಂದು ಸೆಕೆಂಡ್ ಆ್ಯಕ್ಚುಲಿ ನಿನ್ನೆ ಸ್ವಲ್ಪ ಲೇಟ್ ಆಯಿತು ಸ್ಟಾರ್ಟ್ ಆಗಿದ್ದು. ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡು ಸ್ಯಾಟರ್ಡೆ ಹೊತ್ತೇ ಶೂಟ್ ಮಾಡ್ತಾರೆ. ಸ್ಯಾಟರ್ಡೆ ಬೆಳಗ್ಗೆ ಒಂದು 10:30ಗೆ ಏನೋ ಸ್ಟಾರ್ಟ್ ಆಗುತ್ತೆ ಪ್ರತಿ ಸಲ. ನಿನ್ನೆ ಸ್ವಲ್ಪ ಲೇಟ್ ಆಯಿತು, ಅಣ್ಣ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಈ ನೆಕ್ಸ್ಟ್ ಈವ್ನಿಂಗ್ ಒಂದು 7ಗೋ ಇಲ್ಲ 6ಗೋ ಸ್ಟಾರ್ಟ್ ಮಾಡ್ತಾರೆ. ಅದು ಬಂದು ಸಂಡೇ ಎಪಿಸೋಡು. 2 ಎಪಿಸೋಡು ಒಂದೇ ದಿನ ಶೂಟ್ ಆಗೋದು, ಕ್ಲಾರಿಟಿ ಕೊಟ್ಬಿಡ್ತೀನಿ. ಆ್ಯಂಡ್ ಇನ್ನೊಂದು ಏನು ಅಂದರೆ, ಎಷ್ಟೋ ಜನ ನಾನು ಸುದೀಪ್ ಅಭಿಮಾನಿಯಾಗಿ ಮಾತಾಡ್ತಿಲ್ಲ, ಕಾಮನ್ ಮ್ಯಾನಾಗಿ ಮಾತಾಡ್ತಾ ಇದೀನಿ. ಏನಂದರೆ, ಎಷ್ಟೋ ಜನ ಮಾತಾಡೋದು ನೋಡಿದೀನಿ, ಏನು ಅಲ್ಲಿ ನಿಂತ್ಕೊಂಡು ಏನು ಶೋ ನಡ್ಸ್ಕೊಟ್ಬಿಡ ಹಂಗೆ ಹಿಂಗೆ ಅಂತ. ನಿನ್ನೆ ನಿಜವಾಗ್ಲೂ ಅವರೆಲ್ಲ ಅಂತಿದ್ದಾಗ ನಂಗೆ ಗೊತ್ತಿಲ್ವಲ್ಲ, ನಾನು ಸುಮ್ಮನೆ ಆಗ್ತಿದ್ದೆ. ಆಮೇಲೆ ಇನ್ನೊಂದೇನು ಅಂದರೆ, ನಿನ್ನೆ ನಾನು ಅಲ್ಲಿ ಕೂತ್ಕೊಂಡು ಏನಿಲ್ಲ ಅಂದರೂ 4.5 hours 5 hours shoot ಇರುತ್ತೆ. ಅಲ್ಲಿ ಚೇರ್ಸ್ ಇದೆ, ಇದು ರೋ ಥರ ಇರುತ್ತೆ, 3 ರೋ ಇರುತ್ತೆ, 1 2 3. ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟು ಒಂದೊಂದು ಚೇರ್ ಹಾಕಿರ್ತಾರೆ. ಚೇರ್ ಅಂದರೆ ಸಿಟ್ಟಿಂಗ್ ಪೊಸಿಷನ್ಗೋಸ್ಕರ. ಅಲ್ಲಿ 4.5 ಅವರು 5 ಅವರ್ ಕುತ್ಕೊಳಕ್ಕೇ ನಮಗೆ ಅರ್ಥ ಮಾಡ್ಕೊಳ್ಳಿ ಹೆಂಗೆ ಏನು ಅಂತ. ನಿಜ ಅವ್ರು ಬಂದಾದಮೇಲೆ ಒಂದೇ ಬ್ರೇಕ್ ತೊಗೊಂಡಿದ್ದೇನೆ, ಕಂಟಿನ್ಯೂಸ್ ಶೂಟಲ್ಲೇ ಇದ್ದರು. ಯಾವುದೇ ಥರ ರೀಟೇಕ್ಸ್ ಆಗಲಿ ಏನೂ ಇರಲ್ಲ. ಆ್ಯಂಡ್ ಇನ್ನೊಂದೇನು ಅಂದರೆ, ಅಣ್ಣ ನಿಂತಿರ್ತಾರೆ, ಕಾಲು ಹಿಂಗೆ ಹಿಂಗೆ ಅಂದ್ಕೊಂಡು ಇದು ಮಾಡಿಕೊಂಡು ಓಡಾಡ್ತಿರ್ತಾರೆ, ಸಿಕ್ಕಾಪಟ್ಟೆ ಓಡಾಡ್ತಾರೆ. ಯಾಕಂದರೆ ಎಷ್ಟೊತ್ತು ನಿಲ್ಲಕ್ಕಾಗತ್ತೆ ಗೈಸ್, ನಿಜ ಹ್ಯಾಂಡ್ಸ್ ಆಫ್. ಒಂದು ಸೆಕೆಂಡ್ ನನ್ನ ಕಣ್ಣಲ್ಲಿ ನೀರು ಬಂದಿದಂತೂ ನಿಜ ಅಣ್ಣನ ನೋಡಿ. ಯಾಕೆಂದರೆ ಎಷ್ಟು ಕಷ್ಟಪಡ್ತಾಯಿದ್ರು ಒಂದು ಶೋ ನಡ್ಸೋಕ್ಕೆ ಅಂದರೆ ನಾನು ಹೇಳಿದ್ರೆ ಗೊತ್ತಾಗಲ್ಲ, ಯಾರೋ ಹೋಗಿದ್ರೆ ಅವ್ರಿಗೆ ಗೊತ್ತಿರತ್ತೆ. ಮಾತಾಡ್ತಾ ಇರ್ತಾರೆ ಮಾತಾಡ್ತಾ ಇರ್ತಾರೆ. ಇನ್ನೊಂದೇನೋ, ಚೈತ್ರ ಅವರು ತುಂಬ ಮಾತಾಡ್ಬಿಟ್ರು ನಿನ್ನೆ, ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರು, ಕ್ಲಾಸ್ ತಗೊಂಡ್ರು. ನಿನ್ನೆ ಆಲ್ರೆಡಿ ನೋಡಿರ್ತೀರ ನೀವು ಬಿಗ್ ಬಾಸು. ಆಮೇಲಿಂದ ಆ ಇದು ಗ್ರಿಲ್ ಇರುತ್ತಲ್ಲ, ಮೆಟ್ಲು ಹತ್ಕೊಂಡು ಹೋಗೋ ಸ್ಟೇಜಲ್ಲಿ, ಅಲ್ಲಿ ಹೋಗಿ ನಿಂತ್ಕೊಂಡು ಹಿಂಗೆ ನಿಂತ್ಕೊತಾರೆ, ಪ್ರತಿಯೊಂದು ಇದು ಮಾಡ್ತಾರೆ. ಎಷ್ಟು ಅಂತ ನಿಂತಿರ್ತಾರೋ ಅಂದರೆ, ಯಪ್ಪ, ನಂಗೆ ಒಂದು second I was in shock.
ಇಷ್ಟೊತ್ತು ಹೇಗೆ ನಿಂತ್ಕೊಳಕ್ಕೆ ಸಾಧ್ಯ ನಮಗೆ? ಅಷ್ಟೊತ್ತು ಆರಾಮಾಗಿ ಕೂತಿದ್ದೀವಿ, ಕೂತ್ಕೊಳಕ್ಕೆ ಆಗ್ತಿಲ್ಲ ನಮಗೆ, ಅದು ನಿಂತಿದ್ದಾರೆ. ನನಗೆ ಇನ್ನೊಂದು ಯಾವ ಥರ ಅನ್ನಿಸ್ತಿತ್ತು ಅಂದರೆ, ಒಳಗೋದೆ, ಪಾರ್ಕಿಂಗ್ ಹೋದೆ, ಎಲ್ಲ ಪಾರ್ಕಿಂಗ್ ಮಾಡಿ ಎಲ್ಲ ಆದಮೇಲೆ ಒಳಗೆ ಕರೆದ್ರು, ಮೊಬೈಲೆಲ್ಲ ಕೊಟ್ಬಿಟ್ಟು ಎಂಟ್ರಿ ಆದೆ ಗೈಸ್. ಬ್ಲ್ಯಾಕ್ ಸ್ಕ್ರೀನು, ಫುಲ್ ಕತ್ಲು. ಹೋದೆ, ಯಾವ ಕಡೆ ಹೋಗ್ಬೇಕು ಅಂದರೆ ಹಿಂಗೆ ಹೋಗು ಹಂಗೆ ಹೋಗಿ ಅಂದರು. ಹಿಂಗೆ ಹೋಗ್ಬಿಟ್ಟು ಹಿಂಗೆ ಲೆಫ್ಟಿಗೆ ಬಂದು ರೈಟಿಗೆ ಬಂದು ರೈಟಿಗೆ ಹೋಗ್ಬೇಕು. ಹಿಂಗೆ ಹೋಗಿ ಹಿಂಗೆ ನೋಡ್ತೀನಿ, ಒಂದು ಸೆಕೆಂಡ್ ಸ್ವರ್ಗ ಇದ್ದಂಗೆ, ಸ್ವರ್ಗದ ಬಾಗಿಲು ಕಾಣಿಸ್ದಂಗೆ ಕಾಣಿಸ್ತು ಗೈಸ್. ನೀವು ಏನು ಬಿಗ್ ಬಾಸು ಟಿವಿಲಿ ನೋಡ್ತೀರಾ ಲೈಟಿಂಗು, ಅದಕ್ಕಿಂತ ಸಿಕ್ಕಾಪಟ್ಟೆ ಚೆನ್ನಾಗಿರೋದು ಅಂದರೆ ಲೈವಾಗಿ ನೋಡೋದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಮ್ಯಾಕ್ಸಿಮಮ್ ಮಾಸ್ ಸಾಂಗ್ ಹಾಕಿ ಎಂಟ್ರಿ ಕೊಟ್ಟರು. ಎಂಟ್ರಿ ಆ ಬಾಗಿಲು ಟಪ್ ಅಂತ ಓಪನ್ ಆಗುತ್ತೆ, ಅಲ್ಲಿಂದ ಎಂಟ್ರಿ ಬರೋದು ನೋಡ್ಬೇಕು ಗೈಸ್. ನಿಜ ನನ್ನ ದೇವ್ರು ನೋಡ್ದಂಗೆ ನೋಡ್ಬಿಟ್ಟೆ ಅವ್ರನ್ನ. ದೇವ್ರು ಬಂದಂಗೆ ಬರ್ತಾರೆ. ಎಷ್ಟೇ ಮಾತಾಡಿದ್ರು ಅವ್ರ ಬಗ್ಗೆ ಸಾಕಾಗಲ್ಲ. ಆಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಯಾರ್ಯಾರು ಹೋಗಿದ್ದೀರಾ, ಯಾರ್ಯಾರು ಹೋಗಿಲ್ಲ, ಯಾರ್ಯಾರು ಹೋಗ್ಬೇಕು ಅಂತ ಆಸೆ ಇದೆ, ಕಮೆಂಟಲ್ಲಿ ನನಗೆ ತಿಳಿಸಿ. ಹಾಗೆ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ ಅಂದರೆ ಮಾಡಿಬಿಡಿ. ಯಾರ್ಯಾರು ಬಿಗ್ ಬಾಸ್ ಫ್ಯಾನ್ಸ್ ಇರ್ತಾರೆ ಅವ್ರಿಗೆ ಶೇರ್ ಮಾಡಿ. And see in the next vlog. Take care. ಯಾವಾಗಲೂ ಹೇಳ್ತಾರೆ ಒಂದೇ ಮಾತು, ಗೆದ್ದೆ ಗೆಲುವು ಒಂದೇ ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. See in the next vlog. Take care, bye. Next vlog cutout ready ಆಗ್ತಿದೆಯಾ? ಹಾಗೆ ಬಿಗ್ ಬಾಸ್ ಅಂದರೆ ನಾನು Saturday actually Meenakshi coffee bar ಇದರಲ್ಲಿ ಇದು ನವರಂಗ್ ಥಿಯೇಟ್ರ್ ಪಕ್ಕದಲ್ಲಿ ಒಂದು ಹೊಸ್ದಾಗಿ ಓಪನ್ ಆಗಿದೆ. ಅಲ್ಲಿ ಬಂದು ಮ್ಯಾಕ್ಸ್ ಟೀಮ್ ಜೊತೆಗೆ ಟಿಫನ್ ಅಂತ ಇತ್ತು, ಅಲ್ಲಿಗೆ ಹೋಗ್ಬೇಕಾಗಿತ್ತು. ಬಟ್ ನಾನು ಬೆಳಗ್ಗೆ ಅಲ್ಲಿ ಬಿಗ್ ಬಾಸ್ಗೆ ಹೋಗಿದ್ದಕ್ಕೆ ಅಲ್ಲಿ ಹೋಗೋಕ್ಕಾಗಿಲ್ಲ. ಸೊ ಅಲ್ಲಿ ಹೇಗೆ ಹೇಗೆ ಮಾಡಿದರು ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ, ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. So see in the next vlog. Take care, bye bye bye. Max and maximum mass, ಮಾಸಲ್ಲಿ ಮಾಸಿಗೆ boss. ಸಿಗೋಣ, ಬಾಯ್.